Hi friends, welcome back to my YouTube channel. ಇವತ್ತು ನಾನು ಕೇಸರಿ ಭಾತ್ ಮಾಡ್ತಿದ್ದೀನಿ. ಅದು ಮಾವಿನ ಹಣ್ಣು ಯೂಸ್ ಮಾಡಿಕೊಂಡು ಯಾವ ಥರ ಕೇಸರಿ ಭಾತ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಒಂದು ಸತಿ ಟ್ರೈ ಮಾಡಿ. ಫಸ್ಟ್ ನಾನಿಲ್ಲಿ 2 ಮಾವಿನ ಹಣ್ಣು ತೊಗೊಂಡು ಕ್ಲೀನಾಗಿ ವಾಶ್ ಮಾಡಿಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಕಟ್ ಮಾಡ್ಕೊತಿದ್ದೀನಿ. ಆಮೇಲೆ ಸ್ಪೂನ್ ತೊಗೊಂಡು ಅದರೊಳಗಡೆ ಸಿಪ್ಪೆ ಸಪ್ರೇಟ್ ಮಾಡಿ ಹಣ್ಣು ಸಪ್ರೇಟಾಗಿ ಮಾಡ್ಕೋಬೇಕು. ಸಿಪ್ಪೆ ಯೂಸ್ ಮಾಡಬಾರ್ದು, ಹಣ್ಣು ಮಾತ್ರ ಡಿವೈಡ್ ಮಾಡಿಕೊಂಡು ನಾನಿಲ್ಲಿ ಬೌಲ್ಗೆ ಹಾಕ್ಕೊತಿದ್ದೀನಿ. ಸಿಪ್ಪೆ ರುಬ್ಬಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಬರೀ ಹಣ್ಣನ್ನು ಮಾತ್ರ ರುಬ್ಕೋಬೇಕು. ಇವಾಗ ರುಬ್ಬಿದ್ದಾಗಿದೆ. ಇವಾಗ ಸ್ಟವ್ ಅಂಟಿಸ್ಕೊಂಡು ಬಾಣಲಿ ಇಡ್ತಿದ್ದೀನಿ. ಈ ಲೋಟದಲ್ಲಿ 2 ಲೋಟದಷ್ಟು ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ನೀವು ಮೀಡಿಯಮ್ ರವೆ ಆದರೂ ತೊಗೋಬೋದು, ಇಲ್ಲ ಚಿರೋಟಿ ರವೆ ಆದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ 2 ಲೋಟ ತೊಗೊಂಡಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ಗಂಟ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ತಿದ್ದೀನಿ. ಕಲರ್ ಚೇಂಜ್ ಆಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಅದೇ ಲೋಟ ಮೆಜರ್ಮೆಂಟಲ್ಲಿ 2 ಲೋಟದಷ್ಟು ನಾನು ಸಕ್ಕರೆ ಸೇರಿಸ್ತಿದ್ದೀನಿ. ಎರಡು ಈಕ್ವಲ್ ಆಗಿ ತೊಗೊಂಡಿದ್ದೀನಿ, ರವೆ ಸಕ್ಕರೆ ಎರಡೂ. ಮತ್ತು ಇದನ್ನ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮತ್ತು ಇದನ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಮತ್ತು ನಾನಿಲ್ಲಿ ಬಿಸಿನೀರಿಗೆ ರೆಡಿ ಮಾಡ್ಕೊತಿದ್ದೀನಿ. ಇನ್ನೊಂದು ಸೈಡು ಸ್ಟವ್ ಅಂಟಿಸ್ಕೊಂಡು ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಇಡ್ತಿದ್ದೀನಿ. ಆ ಲೋಟದಲ್ಲಿ ನಾನು 5 ಲೋಟದಷ್ಟು ನೀರು ತೊಗೊಂಡಿದ್ದೀನಿ. ಸಕ್ಕರೆ 2 ಲೋಟ ತೊಗೊಂಡಿರ್ತೀನಲ್ವ, ರವೆ ಸಕ್ಕರೆ ಎಲ್ಲ, ಅದಕ್ಕೆ ನಾನು ನೀರು 5 ಲೋಟದಷ್ಟು ತೊಗೊಂಡಿದ್ದೀನಿ. ಇವಾಗ ಅದು ಬಿಸಿಯಾಗಿದೆ. ಇವಾಗ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸತಿ ನೀರನ್ನೆಲ್ಲ ಸೇರಿಸ್ಕೊಂಡ್ರೆ ಇದಕ್ಕೆ ಗಂಟಾಗೋಗುತ್ತೆ. ಸ್ವಲ್ಪ ಸೇರಿಸ್ಕೊಂಡು ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಮಿಕ್ಕಿದ ನೀರನ್ನೆಲ್ಲ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ಒಂದೆರಡು ನಿಮಿಷ ಆದರೂ ಅದನ್ನ ಹಂಗೆ ತಿರುಗಿಸ್ತಾ ಇರಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ನೋಡಿ, ಈ ತಿಕ್ನೆಸ್ ಇದ್ದರೆ ಸಾಕು. ಇವಾಗ ನಾನು ಇದಕ್ಕೆ ಮಾವಿನ ಪೇಸ್ಟ್ನ ರುಬ್ಬಿಟ್ಟಿದ್ನಲ್ಲ, ಅದನ್ನ ಇದಕ್ಕೆ ಸೇರಿಸ್ತಿದ್ದೀನಿ ನಾನು. ಇದನ್ನು ಅಷ್ಟೇ ಹಾಕಿ ಚೆನ್ನಾಗಿ ತಿರುಗಿಸ್ಕೋಬೇಕು, ಇಲ್ಲಾಂದರೆ ಅಲ್ಲಲ್ಲೇ ಗಂಟಾಗೋಗುತ್ತೆ, ಕ್ಲೀನಾಗಿ ಮಿಕ್ಸ್ ಆಗಲ್ಲ ಅದು. ಕೈ ಬಿಡ್ದಂಗೆ ಒಂದು 5 ನಿಮಿಷ ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡಿ, ಫುಡ್ ಕಲರ್ ಯೂಸ್ ಮಾಡೋದೇ ಬೇಡ ನಾವು, ಅದು ಮಾವಿನ ಹಣ್ಣಿನ ಟೇಸ್ಟೇ ಬಂದ್ಬಿಡುತ್ತೆ. ಅದ್ರ ಕಲರು ಅದ್ರ ಟೇಸ್ಟ್ ಎರಡು ಬಂದ್ಬಿಡುತ್ತೆ. ನಮಗಿದು ಕೇಸರಿ ಭಾತ್ ಫ್ಲೇವರೇ ಇಲ್ಲ, ಇದೇ ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ.
ಇವಾಗ ಇದಕ್ಕೆ ಗೋಡಂಬಿನ ಸೇರಿಸ್ಕೊಳ್ಳೋಣ. ಒಂದು ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕಿ ಗೋಡಂಬಿನ ಹಾಕ್ತಿದ್ದೀನಿ ನಾನು. ನೀವು ದ್ರಾಕ್ಷಿ, ಬಾದಾಮಿ ಇದ್ದರೂ ಕೂಡ ಸೇರಿಸ್ಕೊಳ್ಳಿ, ನಾನು ಬರೀ ಗೋಡಂಬಿ ಹಾಕ್ತಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ನಾನು ಸೇರಿಸ್ತಿದ್ದೀನಿ. ಇವಾಗ ಒಂದು ನಿಮಿಷ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಾವಿನ ಹಣ್ಣಿನ ಕೇಸರಿಬಾತ್ ರೆಡಿ ಆಯಿತು. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.